Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಕೇರಳದಲ್ಲಿ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಕೇರಳ ಸೀರೆಯನ್ನು ವೇರ್ ಮಾಡಿದ್ದೀನಿ. ನಮ್ಮ ಮನೆಯವರು ಪಂಚೆ ಶರ್ಟನ್ನು ವೇರ್ ಮಾಡಿದ್ದಾರೆ. ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಕೋಟಾಯಮಲ್ಲೇ ಇರೋದು. ನಾವು 5 ವರ್ಷ ಇದ್ವಲ್ಲ ಅಲ್ಲಿ, ಅಲ್ಲೇ ಫ್ರೆಂಡ್ಸ್ ಇರೋದು ಇದು. ಅವಾಗ ಇವಾಗ ಬಂದು ಹೋಗ್ತಿದ್ವಲ್ಲ ಈ ದೇವಸ್ಥಾನಕ್ಕೆ, ಆವಾಗ ಬೇಡ್ಕೊಂಡಿದ್ರಂತೆ ನನಗೆ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಆದರೆ ನಾನು ಎಣ್ಣೆ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ದೇವಸ್ಥಾನದ ಒಳಗಡೆ ಬಂದ್ವಿ ಫ್ರೆಂಡ್ಸ್. ದೇವಸ್ಥಾನದ ಒಳಗಡೆ ಬಂದುಬಿಟ್ಟು ಮೊದಲು ಎಣ್ಣೆ ತಗೊಂಡ್ವಿ. 1 ಲೀಟ್ರ್ ಎಣ್ಣೆ ತಗೊಂಡಾದ ನಂತರ ಶಿವನಿಗೆ ಇಷ್ಟ ಅಲ್ವಾ ಬಿಲ್ಪತ್ರೆ ಮತ್ತು ತಾವರೆ ಹೂವನ್ನು ತಗೊಂಡ್ವಿ. ಇಷ್ಟನ್ನು ತಗೊಂಡ್ಬಿಟ್ಟು ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಈ ದೇವಸ್ಥಾನದಲ್ಲಿ ನೋಡಿ ಈ ರೀತಿ ದೊಡ್ಡ ದೊಡ್ಡದಾಗಿರುವಂಥ ದೀಪಗಳೇ ಇರುತ್ತೆ ಮತ್ತು ಜಾಸ್ತಿ ಎಣ್ಣೆನೇ ಬಳಸಿರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಅಲಂಕಾರ ಮಾಡ್ತಾರಲ್ಲ, ಆ ರೀತಿ ಎಲ್ಲ ಅಲಂಕಾರ ಮಾಡೋದಿಲ್ಲ, ಪೂರ್ತಿ ದೀಪಗಳಲ್ಲೇ ಅಲಂಕಾರ ಮಾಡ್ತಾರೆ ಫ್ರೆಂಡ್ಸ್. ಈಗ ಒಳಗಡೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ ಫ್ರೆಂಡ್ಸ್, ಹಾಗಾಗಿ ವಿಡಿಯೋ ಮಾಡಲಿಲ್ಲ ನಾನು. ಈಗ ಆಚೆ ಬಂದು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಏನಾದರೂ ಹರಕೆ ಇರುತ್ತಲ್ವ, ಅವರು ಕೂಡ ಇಲ್ಲಿ ಬಂದು ಹರಕೆಯನ್ನು ತೀರಿಸ್ತಾರೆ. ಇಲ್ಲಿ ಯಾರ್ದೋ ಹರಕೆ ಇತ್ತು ಅನಿಸುತ್ತೆ, ಹಾಗಾಗಿ ಹರಕೆಯನ್ನು ತೀರಿಸ್ತಾ ಇದ್ರು. ಮತ್ತು ದೇವಸ್ಥಾನ ಒಳಗಡೆ ಹೋಗುವಾಗ ಸಣ್ಣ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಗಂಡು ಮಕ್ಕಳು ಶರ್ಟನ್ನು ಬಿಚ್ಚಿಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಶರ್ಟನ್ನು ವೇರ್ ಮಾಡಿ ದೇವಸ್ಥಾನದ ಒಳಗಡೆ ಹೋಗಂಗಿಲ್ಲ. ಇಲ್ಲಿ ಕೇರಳದಲ್ಲಿ ಅದೊಂದು ಪದ್ಧತಿ ಇದೆ. ಮತ್ತು ಇಲ್ಲಿ ದೇವಸ್ಥಾನದ ಸುತ್ತಮುತ್ತ ಎಲ್ಲ ದೇವರುಗಳಿದ್ದಾವೆ. ಇಲ್ಲಿ ಗಣಪತಿ ದೇವರು ಇರುತ್ತೆ ಫ್ರೆಂಡ್ಸ್. ಗಣಪತಿ ದೇವ್ರ ಮುಂದೆ ನಿಂತ್ಕೊಂಡು ಕಾಯನ್ನು ಇಟ್ಕೊಂಡು ಬೇಡ್ಕೊಂಡು ಕಾಯನ್ನು ಒಡೆದ್ಬಿಟ್ಟು ಬರ್ತಾರೆ. ಇಲ್ಲ ಅಂತಂದರೆ ಅವರಿಗೆ ಏನಾದರೂ ಬೇರೆ ಮನುಷ್ಯನಿಂದ ದೃಷ್ಟಿ ಆಗಿದ್ದರೆ ಅವರಿಗೆ ಅವರೇ ದೃಷ್ಟಿ ತಕ್ಕೊಂಡು ಕೂಡ ಅಲ್ಲಿ ಕಾಯನ್ನು ಒಡೆದ್ಬಿಟ್ಟು ಬರ್ತಾರೆ. ಇದೇ ರೀತಿ ಸುತ್ತಲೂ ದೇವರುಗಳಿದ್ದಾವೆ ಫ್ರೆಂಡ್ಸ್. ಸುತ್ತು ದೇವರುಗಳನ್ನು ಕೈ ಮುಕ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ದೀಪಗಳು ಎಷ್ಟು ದೊಡ್ಡ ದೊಡ್ಡದಾಗಿದ್ದಾವೆ, ತುಂಬಾ ದೊಡ್ಡ ದೊಡ್ಡದಾಗಿರುತ್ತೆ ಕೇರಳದಲ್ಲಿ ದೀಪಗಳು. ನಾವು ತಗೋಬೇಕು ಅಂದ್ಕೊಂಡಿದ್ದೀವಿ ದೀಪಗಳನ್ನ, ಮುಂದೆ ನೋಡಬೇಕು ಫ್ರೆಂಡ್ಸ್ ಯಾವ ರೇಟ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಈಗ ಪೂಜೆನೂ ತುಂಬಾ ಚೆನ್ನಾಗಿತ್ತು. ಇವತ್ತೇನು ವಿಶೇಷ ಇತ್ತೋ ಗೊತ್ತಿಲ್ಲ. ದೇವರಿಗೆ ಹಾಲು, ತುಪ್ಪ ಮತ್ತು ಬೆಣ್ಣೆ, ವಿಭೂತಿ ಎಲ್ಲದರಿಂದನೂ ಅಭಿಷೇಕ ಮಾಡಿದ್ರು. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಅದೊಂದು ತುಂಬ ಖುಷಿ ಆಯಿತು ಫ್ರೆಂಡ್ಸ್. ದರ್ಶನ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿಂದಿರಲಿಲ್ವಲ್ಲ, ಹಾಗಾಗಿ ತಿಂಡಿ ತಿನ್ನೋದಕ್ಕೆ ಹೋಟೆಲ್ಗೆ ಬಂದ್ವಿ. ನಾನು ಇಲ್ಲಿ ಮಸಾಲೆ ದೋಸೆಯನ್ನು ತಗೊಂಡೆ, ನಮ್ಮ ಮನೆಯವರು ಪೂರಿ ತಗೊಂಡ್ರು ಫ್ರೆಂಡ್ಸ್. ತಿಂಡಿ ಎಲ್ಲ ತಿನ್ಕೊಂಡು ಮತ್ತೆ ಸ್ಟೇಷನ್ಗೆ ಹೊರಟ್ವಿ. ಮತ್ತು ಸ್ಟೇಷನ್ಗೆ ಹೋದ ತಕ್ಷಣ ನಮ್ಮ ಮನೆಯವ್ರ ಕೊಲೀಗ್ಸ್ ಸಿಕ್ಕಿದ್ರು. ನಮ್ಮ ಮನೆಯವರು ಕೆಲಸ ಮಾಡ್ತಿದ್ರಲ್ವ, ಅವ್ರ ಜೊತೆಗೆ ಕೆಲಸ ಮಾಡೋರು ಸಿಕ್ಕಿದ್ರು ಫ್ರೆಂಡ್ಸ್. ಅವ್ರು ಯಾರ್ಯಾರು ಇರ್ತಾರೋ ಈ ಶಿಫ್ಟಲ್ಲಿ ಮಾತಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಬಂದರು. ಮತ್ತು ಒಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರು ನೋಡಿ, ಮಾತಾಡಿಸ್ತಿದ್ದಾರೆ. ಇವ್ರು ಆದ ತಕ್ಷಣ ಇನ್ನೊಬ್ರು ಇದ್ದಾರೆ ಅಂತ ಹೇಳಿದ್ರು. ಅವ್ರನ್ನ ಹುಡ್ಕೊಂಡು ಬರ್ತಾಯಿದ್ವಿ. ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಶಿಫ್ಟ್ಗೆ ಬರ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗೆ ನಾವು ರೂಮ್ಗೆ ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಬಂದ್ವಿ. ಈಗ ನೋಡಿ ಒಂದು 5 ನಿಮಿಷನೂ ರೆಸ್ಟ್ ತೊಗೊಳಕ್ಕಾಗ್ತಿಲ್ಲ, ಅದಕ್ಕೆ ಮಕ್ಕಳನ್ನ ನಾವು ಕರ್ಕೊಂಡು ಬಂದಿಲ್ಲ.
ನೋಡಿ, ಈಗ ಮತ್ತೆ ಆಟೋದಲ್ಲಿ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮ ಕಜ್ಜಾಯ, ಕರ್ಜಿಕಾಯಿ, ರವೆ ದುಂಡೆ ಎಲ್ಲ ಕೊಟ್ಟಿದ್ರು. ಕಜ್ಜಾಯ ತಿನ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಈಗ ನಾವು ಹೋಗ್ತಿದ್ದೀವಲ್ಲ ಫ್ರೆಂಡ್ ಮನೆಗೆ, ಅವರು ಹೇಗೆ ಪರಿಚಯ ಆದರು ಅಂತಂದರೆ, ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ಆಗ ಒಂದು ತಿಂಗಳು ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ವಿ ಫ್ರೆಂಡ್ಸ್. ಆಗ ನನ್ನ ಫ್ರೆಂಡ್ ಅವರ ಹಸ್ಬೆಂಡನ್ನು ಕೂಡ ಅಡ್ಮಿಟ್ ಮಾಡಿದರು. ಆವಾಗ ಪರಿಚಯ ಆಗಿದ್ದು. ಇದೇ ಫ್ರೆಂಡ್ಸ್ ನಮ್ಮ ಫ್ರೆಂಡ್ ಮನೆ. ನಾವು ಬರ್ತೀವಿ ಅಂದ ತಕ್ಷಣ ತುಂಬಾ ಖುಷಿಪಟ್ಟರು. ಒಂದು ತಿಂಗಳು ಮುಂಚೆನೇ ಹೇಳಿದ್ವಿ ಬರ್ತೀವಿ ಅಂತ ಅಂದ್ಬಿಟ್ಟು. ಹಾಗಾಗಿ ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ ಅಂತ ಕೇಳ್ತಾನೇ ಇದ್ದರು. ಫೈನಲಿ ಅವ್ರ ಮನೆಗೆ ಬಂದ್ವಿ. ಈ ರೀತಿ ಬಂದ ತಕ್ಷಣ ಬಾಗಿಲು ಮುಂದೆನೇ ಅವರು ಒಂದು ದೀಪವನ್ನು ಇಟ್ಟಿರ್ತಾರೆ. ಈ ದೀಪವನ್ನು 6 ಗಂಟೆಗೆ ಹಚ್ತಾರೆ. 7 ಗಂಟೆ ಆದ ತಕ್ಷಣ ಆ ದೀಪವನ್ನು, ಬತ್ತಿಯನ್ನು ಹಿಂದೆ ಸರಿಸ್ಬಿಟ್ಟು ಕೆಡಿಸ್ಬಿಡ್ತಾರೆ ಫ್ರೆಂಡ್ಸ್. ಇಷ್ಟೇ ಅವರ ಪೂಜೆ. ಮತ್ತು ಒಬ್ಬನ ಮಗ ಇದ್ದ, ಇನ್ನೊಬ್ಬ ಮಗ ಇರಲಿಲ್ಲ, ಅವನು ಕ್ಲಾಸ್ಗೆ ಹೋಗಿದ್ದ. ಅವ್ರ ಮನೆ ಹಿಂದ್ಗಡೆ ಫ್ರೆಂಡ್ಸ್ ಇದು ಬಾಳೆ ಗಿಡಗಳು ಎಲ್ಲ. ಅವ್ರ ಯಜಮಾನ್ರು ಈಗ ಇಲ್ಲ. ನಮ್ಮ ಮನೆಯವರು ಅವ್ರ ಯಜಮಾನ್ರು ಅಡ್ಮಿಟ್ ಆಗಿದ್ರಲ್ವ, ಅದೆಲ್ಲ ಕೋರ್ಸ್ ಮುಗಿಸ್ಕೊಂಡು ಬಂದು ಒಂದು ವರ್ಷ ಚೆನ್ನಾಗೇ ಇದ್ದರು. ಒಂದು ವರ್ಷ ಆದಮೇಲೆ ಮತ್ತೆ ಡ್ರಿಂಕ್ಸ್ ಎಲ್ಲ ತುಂಬಾ ಮಾಡ್ತಿದ್ರಂತೆ. ಶುಗರ್ ಇರೋದ್ರಿಂದ ಬ್ರೈನ್ಗೆ ಎಫೆಕ್ಟ್ ಆಗಿಬಿಟ್ಟು ಅವರು ತೀರ್ಕೊಂಡ್ಬಿಟ್ರು ಫ್ರೆಂಡ್. ಈಗ ಪಾಪ ನನ್ನ ಫ್ರೆಂಡು ಒಬ್ಬಳೇ ಇಬ್ಬರು ಮಕ್ಕಳನ್ನ ನೋಡಿಕೊಂಡು, ಅವ್ರ ಎಜುಕೇಷನ್ ನೋಡಿಕೊಂಡು, ಮನೆ ಮೇಂಟೈನ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಸ್ಟ್ರಗಲ್ ಪಡ್ತಾ ಇದ್ದಾರೆ ಪಾಪ. ಅದೊಂದು ಬ್ಯಾಡ್ ನ್ಯೂಸ್ ಫ್ರೆಂಡ್ಸ್. ಮತ್ತು ನೋಡಿ, ನಾವು ಬರ್ತೀವಿ ಅಂತ ಎಷ್ಟು ವೆರೈಟೀಸ್ ಮಾಡಿದ್ದಾರೆ. ಪಾಪಡ್ಡು, ಫಿಶ್ ಫ್ರೈ, ಅವಿಯಲ್ಲು, ಮತ್ತು ಇಲ್ಲಿ ಕಾಳು ಪಲ್ಯ ಇದೆಯಲ್ಲ, ಅದು ಹೆಸ್ರು ಕಾಳು ಪಲ್ಯ, ಕೇರಳ ರೈಸು, ಮೋರ್ ಕೊಳಂಬು ಅಂತ ಮಾಡ್ತಾರೆ, ಮಜ್ಜಿಗೆ ಸಾಂಬಾರು ಅಂತ, ಅದು ತುಂಬ ವೆರೈಟೀಸ್ ಮಾಡಿದರು. ಇಷ್ಟೆಲ್ಲ ಹಾಕ್ಕೊಂಡು ತಿಂದ್ವಿ ಫ್ರೆಂಡ್ಸ್. ತಿಂದಾದಮೇಲೆ ಇನ್ನೂ ವೆರೈಟಿ ಇದೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ರು. ಹೊಟ್ಟೆ ಫುಲ್ ಆಗಿತ್ತು, ಆದರೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ವಿ. ಅದು ಕೋಟಾಯಂ ಸ್ಟೈಲ್ ಬಿರಿಯಾನಿ ಅಂತೆ. ಆಮೇಲೆ ತಿನ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೀ ಕಾಫಿ ಕುಡ್ಕೊಂಡು ಮತ್ತು ಟೌನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಬಸ್ಸಲ್ಲಿ ಬಂದ್ವಿ. ನನ್ನ ಫ್ರೆಂಡು ಸ್ಕೂಟಿಯಲ್ಲಿ ಬರ್ತಾರೆ. ಇನ್ನೇನು ಬಸ್ಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಪರ್ಚೇಸ್ ಮಾಡಬೇಕು ಫ್ರೆಂಡ್ಸ್. ದೀಪ ತೊಗೋಬೇಕಂದಿದ್ನಲ್ವ, ದೀಪ ಎಲ್ಲ ಪರ್ಚೇಸ್ ಮಾಡಬೇಕು. ಈಗ ನೋಡಿ ಫ್ರೆಂಡ್ಸ್, ಇವರೇ ನನ್ನ ಫ್ರೆಂಡು. ಇವ್ರ ಮನೆಗೆ ನಾವು ಬಂದಿದ್ದಿದ್ದು. ತುಂಬಾ ಬೇಜಾರಾದರು ಅವ್ರ ಯಜಮಾನ್ರನ್ನ ನೆನೆಸ್ಕೊಂಡು. ನಮ್ಮ ಯಜಮಾನ್ರು ಇದ್ದಿದ್ರೆ ತುಂಬ ಖುಷಿ ಪಡ್ತಾಯಿದ್ರು ನಿಮ್ಮನ್ನು ನೋಡಿ ಅಂತಲೂ ಹೇಳ್ತಾಯಿದ್ರು. ಪಾಪ ನಮ್ಮನ್ನು ಕೂಡ ತುಂಬಾ ಕೇರ್ ಮಾಡಿ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪರ್ಚೇಸ್ ವಿಡಿಯೋನ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.